ಒಮ್ಮೆ ಸಕಲ ಪುರಾಣಗಳನ್ನು ತಿಳಿದ ಸೂತಪುರಾಣಿಕರನ್ನು ಶೌನಕಾದಿ ಮುನಿಗಳು ಮುನೀಂದ್ರ, ನೀವು ನಮಗೆ ಕಾರ್ತಿಕ ಮಾಸ ಮಹಾತ್ಮೆ ಹಾಗೂ ಕಾರ್ತಿಕ ವ್ರತವಿಧಾನವನ್ನು ತಿಳಿಸಿ ನಮಗೆಲ್ಲ ಆನಂದವನ್ನುಂಟು ಮಾಡಬೇಕೆಂದು ಪ್ರಾರ್ಥಿಸಿದರು. ಪವಿತ್ರ ಭೂಮಿ ಎನಿಸಿರುವ ಭಾರತ ಭೂಮಿಯ ಮೇಲೆ ಮುನಿಗಳಿಂದ ತುಂಬಿಕೊಂಡಿರುವ ನೈಮಿಷಾರಣ್ಯದಲ್ಲಿ ಶೌನಕಾದಿ ಮುನಿಗಳು ಸೂತರನ್ನು ಈ ರೀತಿಯಾಗಿ ಪ್ರಾರ್ಥಿಸಲು ಸೂತ ಪುರಾಣಿಕರು ಸಂತೋಷದಿಂದ ಮಾತನಾಡಿ ಶೌನಕಾದಿ ಮುನಿಗಳೇ, ನಿಮ್ಮ ಆಸಕ್ತಿಯನ್ನು ಕಂಡು ಮಹದಾನಂದವಾಯಿತು. ಪುಣ್ಯಕಥೆಗಳನ್ನು ಕೇಳುವುದು ಪುಣ್ಯದ ಕೆಲಸ. ಈಗ ನೀವು ಕೇಳಬಯಸಿರುವ ಕಾರ್ತಿಕ ಮಹಾತ್ಮೆಯನ್ನು ಹಿಂದೆ ಬ್ರಹ್ಮದೇವನು ನಾರದ ಮಹರ್ಷಿಗೂ, ಮಹಾವಿಷ್ಣುವು ಆತನ ವಕ್ಷಸ್ಥಳದಲ್ಲಿ ವಾಸಿಸುವ ಲಕ್ಷ್ಮೀದೇವಿಗೂ, ಕೈಲಾಸನಾಥನಾದ ಮಹಾಶಿವನು ತನ್ನ ಪ್ರಾಣವಲ್ಲಭೆಯಾದ ಗಿರಿಜೆಗೂ ಹೇಳಿದ್ದಾಗಿದೆ.
ನಿಮ್ಮ ಬಯಕೆಯಂತೆ ಕಾರ್ತಿಕ ಸ್ನಾನ, ವ್ರತ ಇತ್ಯಾದಿ ವಿವರಗಳನ್ನೊಳಗೊಂಡ ಕಾರ್ತಿಕ ಮಾಸ ಮಹಾತ್ಮೆಯನ್ನು ನಾನು ನಿಮಗೆ ಹೇಳುವೆನು. ಎಲ್ಲರೂ ಶ್ರದ್ಧಾಭಕ್ತಿಗಳಿಂದ ಕೇಳುವಂತರಾಗಿ ಎಂದು ಆರಂಭಿಸಿದನು.
ಪೂರ್ವದಲ್ಲಿ ಋಷಿಗಳಲ್ಲೊಬ್ಬನೂ ಹತ್ತು ಪ್ರಜಾಪತಿಗಳಲ್ಲಿ ಓರ್ವನೂ ವರುಣನ ಮಗನೂ ಆದ ವಸಿಷ್ಠ ಮುನಿಯು ಗಗನಮಾರ್ಗದಲ್ಲಿ ಬರುತ್ತಿರುವಾಗ ಮಾರ್ಗಮಧ್ಯದಲ್ಲಿ ಮಿಥಿಲಾ ನಗರವನ್ನು ಕಂಡನು. ಜನಕ ಮಹಾರಾಜನು ಮಿಥಿಲೆಯನ್ನು ಆಳುತ್ತಿದ್ದನು. ವಸಿಷ್ಠನು ರಾಜರ್ಷಿಯಾದ ಜನಕರಾಜನನ್ನು ಕಾಣಲೆಂದು ಮಿಥಿಲೆಗೆ ಬಂದನು. ಜನಕ ಮಹಾರಾಜನು ತಪಸ್ವಿಗಳಲ್ಲಿ ಶ್ರೇಷ್ಠನಾದ ವಸಿಷ್ಠ ಮುನಿಯನ್ನು
ಆದರದಿಂದ ಬರಮಾಡಿಕೊಂಡು ಅರಮನೆಗೆ ಕರೆದುಕೊಂಡು ಹೋಗಿ.
ಸತ್ಕರಿಸಿದನು. ಬಳಿಕ ಮಾತನಾಡಿ, ಮಹಾತ್ಮಾ, ತಮ್ಮ ಆಗಮನದಿಂದ ನಾನು, ನನ್ನ ಪ್ರಜೆಗಳು, ಮಿಥಿಲಾನಗರ ಎಲ್ಲರೂ ಧನ್ಯರಾದೆವು. ನಿಮ್ಮ ಪಾದಧೂಳಿಯ ಸ್ಪರ್ಶದಿಂದ ಈ ಅರಮನೆ ಪವಿತ್ರವಾಯಿತು. ತಾವು ಬಂದ ಉದ್ದೇಶವನ್ನು ತಿಳಿಸಿದರೆ ತಮ್ಮ ಇಚ್ಛೆಯಂತೆ ನಡೆದುಕೊಳ್ಳುವೆನು ಎಂದನು. ವಸಿಷ್ಠನು ಜನಕ ಮಹಾರಾಜ, ನೀವೆಲ್ಲ ಕುಶಲವಷ್ಟೆ. ನಿನ್ನಿಂದ ನಾನು ಬಯಸುವಂಥದ್ದೇನೂ ಇಲ್ಲ ಹೇಳು. ಇದೀಗ ನಾನು ಒಂದು ಮಹಾಯಾಗವನ್ನು ಮಾಡಲು ಉದ್ದೇಶಿಸಿದ್ದೇನೆ.
ಯಾಗವೆಂದರೆ ಸಾಮಾನ್ಯವಾದ ಮಾತೇ? ಆ ಯಾಗ ನಿರ್ವಿಘ್ನವಾಗಿ ನೆರವೇರಬೇಕು. ಇದಕ್ಕೆ ಬೇಕಾಗುವ ಹಣವನ್ನು ಯಾಚಿಸಿ ನಿನ್ನಲ್ಲಿ ಬಂದಿದ್ದೇನೆ ಎಂದನು. ಆಗ ಜನಕ ಮಹಾರಾಜನು ಮುನೀಂದ್ರ, ನಾನು ಧನ್ಯನಾದೆ. ಎಷ್ಟೇ ರಾಜಕೋಶಗಳಿದ್ದರೇನು, ಅದು ಸ್ವಾಧೀನಯೋಗ್ಯವಾಗದೆ ಫಲವಿಲ್ಲ.
ತಾವು ಕೈಗೊಂಡಿರುವ ಯಾಗಕ್ಕೆ ಬೇಕಾಗುವ ಧನವನ್ನು ಕೊಡಲು ನನಗೆ ಸಂತೋಷವಾಗುತ್ತದೆ. ಈ ಕಾರ್ಯದಿಂದ ನನ್ನ ಪಿತೃಗಳು ಸಂತೋಷಿಸುವರು. ನನ್ನ ವಂಶ ಉದ್ಧಾರವಾಗುವುದು. ಧನ ಸಹಾಯ ಮಾಡುವುದು ನನ್ನ ಕರ್ತವ್ಯವೆಂದು ಭಾವಿಸುತ್ತೇನೆ ಮಹಾತ್ಮಾ. ಬಹುದಿನಗಳಿಂದ ನನ್ನದೊಂದು ಬಯಕೆ ಇದೆ. ಅದೇನೆಂದರೆ ಪಾಪಗಳನ್ನು ಹೋಗಲಾಡಿಸುವ ಪುಣ್ಯವನ್ನು ತಂದುಕೊಡುವ ಕಾರ್ತಿಕ ಮಹಾತ್ಮೆಯನ್ನು ತಮ್ಮಿಂದ ಕೇಳಬೇಕೆಂದು ಆಸೆ. ಕಾರ್ತಿಕ ಮಾಸದಲ್ಲಿ ಆಚರಿಸುವ ವ್ರತದಿಂದ ಮಾನವರು ಶುಭಫಲಗಳನ್ನು ಹೊಂದುತ್ತಾರೆ ಎಂದು ಕೇಳಿದ್ದೇನೆ. ದಯಮಾಡಿ ನನ್ನನ್ನು ಅನುಗ್ರಹಿಸಿ ಕಾರ್ತಿಕ ಸ್ನಾನ ವ್ರತ ಮಹಿಮೆಯನ್ನು ತಿಳಿಸಬೇಕಾಗಿ ಕೋರುತ್ತೇನೆ ಎಂದನು.
ವಸಿಷ್ಠನು ಉತ್ತರಿಸುತ್ತಾ, ನಿನ್ನ ಆಪೇಕ್ಷೆ ಬಹಳ ಮಧುರವಾಗಿದೆ. ಯಾವಾಗ ನೀನು ಕಾರ್ತಿಕ ಮಹಿಮೆಯನ್ನು ಕೇಳುವ ಬಯಕೆ ಮೂಡಿಸಿಕೊಂಡೆಯೋ ಆಗಲೇ ನೀನು ಪುಣ್ಯ ಭಾಜನನಾದೆ. ನಿನ್ನಂತಹ ರಾಜರ್ಷಿಗೆ ಕಾರ್ತಿಕ ಮಹಾತ್ಮೆಯನ್ನು ಹೇಳುವುದೇ ಸಂತೋಷವಾದ ಕೆಲಸ. ಕಾರ್ತಿಕ ಮಾಸದ ಶುಕ್ಲ ಪಾಡ್ಯಮಿಯಿಂದ ಈ ವ್ರತವನ್ನು ಆರಂಭಿಸಬೇಕು. ಅದು ಬಲಿ ಪಾಡ್ಯಮಿಯೂ ಹೌದು. ಉದಯ ಕಾಲದಲ್ಲಿ ಎದ್ದು ಸೂರ್ಯನು ತುಲಾ ರಾಶಿಯಲ್ಲಿರುವಾಗ ಸ್ನಾನ ಮಾಡಿ ದೇವತಾ ಪೂಜೆ ಮಾಡಿ ದಾನ ಮಾಡಿದವನಿಗೆ ಶುಭ ಫಲ ಉಂಟಾಗುವುದು. ಕಾರ್ತಿಕ ವ್ರತ ಕೈಗೊಳ್ಳುವವನು ವ್ರತ ಆರಂಭಕ್ಕೆ ಮೊದಲು ಕಾರ್ತಿಕ ಮಾಸದ ಆದಿದೇವತೆಯಾದ ಕಾರ್ತಿಕ ದಾಮೋದರನಿಗೆ ನಮಸ್ಕರಿಸಿ ವ್ರತವು ಸಾಂಗವಾಗಿ ನೆರವೇರುವಂತೆ ಅನುಗ್ರಹಿಸಬೇಕೆಂದು ಮನಸಾರ ಪ್ರಾರ್ಥಿಸಬೇಕು. ಕಾರ್ತಿಕ ವ್ರತಾರಂಭದಲ್ಲಿ ಗಂಗಾ, ಗೋದಾವರಿ, ಕಾವೇರಿ, ಕೃಷ್ಣ, ನರ್ಮದೆ, ತುಂಗಭದ್ರಾ ಈ ಮೊದಲಾದ ಯಾವುದಾದರೂ ಒಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು ಅತ್ಯಂತ ಶ್ರೇಷ್ಠ. ಕಾರ್ತಿಕ ಮಾಸದಲ್ಲಿ ಈ ಎಲ್ಲ ನದಿಗಳಲ್ಲೂ ಪಾಪನಾಶಿನಿಯಾದ ಗಂಗಾನದಿ ದ್ರವರೂಪದಲ್ಲಿರುತ್ತದೆ. ಸಮುದ್ರವು ಸೇರುವ ನದಿಗಳಲ್ಲಿ ಸ್ನಾನ ಮಾಡುವುದು ಪವಿತ್ರವೇ ಆಗಿರುತ್ತದೆ. ಒಂದು ವೇಳೆ ನದಿ ಸ್ನಾನ ಮಾಡಲು ಅನುಕೂಲ ಅವಕಾಶಗಳಿಲ್ಲದಿದ್ದರೆ ಸಮೀಪದ ಕೆಲ ಕಾಲುವೆಗಳಲ್ಲಿ ಅಥವಾ ಬಾವಿಯಲ್ಲಿ ಸ್ನಾನ ಮಾಡಬಹುದು. ಸ್ನಾನ ಮಾಡುವಾಗ ನೀರಿನಲ್ಲಿ ಇಳಿದು ಮೊದಲು ಪೂರ್ವಕ್ಕೆ ತಿರುಗಿ ಸಂಕಲ್ಪ ಮಾಡಬೇಕು. ಬಳಿಕ ತಲೆಯ ಮೇಲೆ ಗಂಗೋದಕವನ್ನು ಹಾಕಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ನಂತರದಲ್ಲಿ ಸೂರ್ಯನಿಗೆ ನಮಸ್ಕಾರ ಮಾಡಿ ಬಳಿಕ ದೇವತೆ, ಋಷಿ ಹಾಗೂ ಪಿತೃದೇವತೆಗಳಿಗೆ ತರ್ಪಣ ನೀಡಬೇಕು. ನದಿ ದಡ ಸೇರುವ ಮೊದಲು ಮೂರು ಬೊಗಸೆಗಳಷ್ಟು ನೀರನ್ನು ಸೋಪಾನಗಳ ಮೇಲೆ ಚೆಲ್ಲಿ ಸೋಪಾನಗಳನ್ನೇರಿ ತೀರ ಮುಟ್ಟಬೇಕು. ಜನಕ ಮಹಾರಾಜ ಸ್ನಾನ ಮಾಡುವಾಗ ಗಂಗೆಯ ಶ್ಲೋಕವನ್ನು ಪಠಿಸಬೇಕು. ಸ್ನಾನಾಚರಣೆ ಮಾಡಿದ ನದಿ ಸಮೀಪದ ದೇವಾಲಯದಲ್ಲಾಗಲಿ ಅಥವಾ ಮನೆಯ ಅಂಗಳದಲ್ಲಾಗಲಿ ಕಾರ್ತಿಕ ಮಹಾತ್ಮೆಯನ್ನು ಓದಬೇಕು ಇಲ್ಲವೇ ಶ್ರವಣ ಮಾಡಬೇಕು. ಕೈಲಾದ ದಾನ ಮಾಡಿ ದೀಪಾರಾಧನೆ ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಮಾಡುವ ದೀಪಾರಾಧನೆ ಇಂದ ಶುಭ ಫಲಗಳು ದೊರಕುವುದು. ಹರಿಹರರನ್ನು ಪೂಜಿಸಿ ವಿಧ ವಿಧ ಭಕ್ಷ್ಯಭೋಜ್ಯಗಳನ್ನು ನೈವೇದ್ಯಕ್ಕಾಗಿ ಅರ್ಪಿಸಬೇಕು. ಬ್ರಾಹ್ಮಣ ಪೂಜೆಯ ಅತಿಥಿ ಸತ್ಕಾರವು ಶ್ರೇಷ್ಠ. ಸಾಯಂಕಾಲದಲ್ಲಿ ಈಶ್ವರ ದೇವಾಲಯ ಅಥವಾ ವಿಷ್ಣು ದೇವಾಲಯಕ್ಕೆ ಹೋಗಿ ದೀಪ ಹಚ್ಚಿ ಬರಬೇಕು. ದೇಗುಲದಲ್ಲಿ ಮಾಡುವ ದೀಪಾರಾಧನೆ ಶ್ರೇಷ್ಠ ಕೂಡ. ಬಳಿಕ ನಾರಾಯಣನನ್ನು, ಶಿವನನ್ನು ಧ್ಯಾನಿಸಬೇಕು. ಕಾರ್ತಿಕ ಮಾಸವು ಆರಂಭವಾಗುವ ಪಾಡ್ಯದಿಂದ ಅಥವಾ ಸೂರ್ಯನು ತುಲಾರಾಶಿಯನ್ನು ಪ್ರವೇಶಿಸಿದ ದಿನದಿಂದ ಕಾರ್ತಿಕ ಬಹಳ ಅಮಾವಾಸ್ಯೆಯ ವರೆಗೆ ಒಂದು ತಿಂಗಳ ಕಾಲ ಕಾರ್ತಿಕ ಸ್ನಾನ ವ್ರತ ಮಾಡಿದರೆ ವ್ರತ ಪೂರ್ಣವಾಗುವುದು. ವ್ರತ ಅಂತ್ಯದಲ್ಲಿ ಬ್ರಾಹ್ಮಣರಿಗೆ ಭೋಜನ ನೀಡಬೇಕು. ಬಲಿಪಾಡ್ಯಮಿ, ಕಾರ್ತಿಕ ಸೋಮವಾರಗಳು, ಸರ್ವತ್ರ ಏಕಾದಶಿ, ಕಾರ್ತಿಕ ಶುಕ್ಲ ಹುಣ್ಣಿಮೆ, ಅಮಾವಾಸ್ಯೆ ಇವು ಈ ಮಾಸದಲ್ಲಿ ಬರುವ ಅತ್ಯಂತ ಪವಿತ್ರ ದಿನಗಳು. ಕಾರ್ತಿಕ ವ್ರತವನ್ನು ಆಚರಿಸಲು ವರ್ಣಗಳು ಅಡ್ಡಿಯಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಯಾರೇ ಆಗಲಿ, ಸ್ತ್ರೀ ಆಗಲಿ, ಪುರುಷರಾಗಲಿ ಈ ವ್ರತವನ್ನು ಆಚರಿಸಬಹುದಾಗಿದೆ. ಶ್ರದ್ಧಾಭಕ್ತಿಗಳಿಂದ ವ್ರತವನ್ನು ಆಚರಿಸಬೇಕು. ವ್ರತಾಚರಣೆ ಮಾಡುವವರು ಸಮಸ್ತ ಪಾಪಗಳಿಂದ ಬಿಡುಗಡೆ ಹೊಂದುವರು. ಇದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ಅಂಗವಿಕಲರು, ದುರ್ಬಲರು, ದೀನರು, ರೋಗಿಗಳು ಹಾಗೂ ಇತರ ಆಚರಿಸಲು ಇಷ್ಟವಿಲ್ಲದವರು, ಆಚರಿಸಲಾಗದವರು ಕಾರ್ತಿಕ ವ್ರತವನ್ನಾಚರಿಸುವವರನ್ನು ನೋಡಿದಾಗಲಿ, ಅವರೊಡನೆ ಜೊತೆಯಲ್ಲಿ ಇದ್ದಾಗಲಿ ಅದಕ್ಕೆ ತಕ್ಕಂತೆ ಶುಭ ಫಲವು ಲಭ್ಯವಾಗುವುದು. ಕಾರ್ತಿಕ ಮಾಸ ಮಹಾತ್ಮೆಯನ್ನು ಕೇಳಿದವರು, ಪಠಿಸಿದವರು ಹರಿಯ ಸನ್ನಿಧಿಯನ್ನು ಸೇರಲು ಅರ್ಹರಾಗುವರು. ಇದು ಸತ್ಯ. ಧನ್ಯವಾದಗಳು.